ಯೇಸು ಕ್ರಿಸ್ತನ. ಮೂರನೇದಾಗಿ ಏನಂತೆ? ಯಾಜಕರಾಗುವುದಕ್ಕಾಗಿ ಕರೆಯಲ್ಪಟ್ಟಂತವರಂತ ನಾವು ಮತ್ತೆ ಹೇಳ್ತಾ ಇದ್ವಿ ವಾಕ್ಯ ಏನಂತ ಹೇಳಿರಿ, ಮೀಸಲಾದಂತ ಜನ, ನಾವು ದೇವರಿಗಾಗಿಯೇ ಮೀಸಲಾಗಿ ಇಡಲ್ಪಟ್ಟಂತವ್ರು. ಮತ್ತೆ ಹೇಳ್ತಾ ಇದೆ, ದೇವರ ಸ್ವಕೀಯ ಸ್ವಂತ ಪ್ರಜೆಗಳಂತೆ ನಾವು. ಅಲ್ಲೆಲೂಯಾ. ನೋಡ್ರಿ, ಇಷ್ಟೆಲ್ಲ ಆಶೀರ್ವಾದಗಳನ್ನ ದೇವರು ನಮಗೆ ಒದಗಿಸಿಕೊಟ್ರೆ, ಅಲ್ಪರು ಅಯೋಗ್ಯರು ಮಣ್ಣಿಗೆ ಮಣ್ಣು ಧೂಳಿಗೆ ಧೂಳಾದಂತ ನಮ್ಮನ್ನ ದೇವರು ಆರಿಸಿಕೊಂಡಿದ್ದಾನೆ. ಹಲ್ಲೆಲೂಯಾ. Praise Lord. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಇಷ್ಟೆಲ್ಲ ದೇವರು ನಮ್ಮ ಜೀವಿತದಲ್ಲಿ ಮಾಡಿದಾಗ, ಮೇಲುಗಳನ್ನ ಮಾಡಿದಾಗ, ತನ್ನ ಮಕ್ಕಳನ್ನಾಗಿ ನಮ್ಮನ್ನ ಕರೆದಿರುವಾಗ, ತನ್ನ ರಕ್ತದ ಮೂಲಕವಾಗಿ ತೊಳೆದು ನಮ್ಮನ್ನ ಶುದ್ಧಿಪಡಿಸಿ ಕತ್ತಲೆಯಿಂದ ಬೆಳಕಿನ ಕಡೆಗೆ ನಮ್ಮನ್ನ ನಡೆಸಿ ತನ್ನ ಪ್ರಿಯ ಕುಮಾರನ ರಾಜ್ಯದಲ್ಲಿ ನಮ್ಮನ್ನ ಸ್ಥಿರಪಡಿಸಿದಾಗ ನಾವು ಆತನ ಮಾತಿಗೆ ಎಷ್ಟೋ ವಿಧೇಯತೆಯನ್ನು ನಾವು ತೋರಿಸಬೇಕು. ಆದ್ರೆ ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಅರಸುತನ ಕೊಟ್ಟಿರ್ತಕ್ಕಂಥ ಆ, ಹೊಂದಿರತಕ್ಕಂಥ ಈ ಸೌಲ ದೇವರ ಮಾತನ್ನ ಏನ್ ಮಾಡ್ತಾ ಇದ್ದಾನೆ? ಯೆಹೋವನ ಮಾತನ್ನ ತಳ್ಳಿಬಿಟ್ಟ. ಅಗಾಗನನ್ನ ರಕ್ಷಿಸಿದ. ಮುಂದೆ ನಾವು ನೋಡ್ತಾ ಇದ್ದೇವೆ ಎಸ್ತೇರಳ ಪುಸ್ತಕದಲ್ಲಿ, ಈ ಅಗಾಗ ವಂಶಸ್ಥನಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ಏನ್ ಮಾಡ್ತಾ ಇದ್ದಾನ್ರಿ? ಇಡೀ ಯಹೂದ್ಯರನ್ನ ಒಂದು ಒಬ್ಬ ವ್ಯಕ್ತಿ ಇರಲಾರ್ದ ಹಾಗೆ ನಾಶ ಮಾಡ್ಬೇಕಂತೇಳಿ ಏನ್ ಮಾಡಿದಂತೆ? ಪಣ ತೊಟ್ಟ ಪ್ರಿಯರೇ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಎಸ್ತೇರಳ ಪುಸ್ತಕದಲ್ಲಿ ಅದರ ಕುರಿತಾಗಿ ನಾವು ನೋಡ್ತಾ ಇದ್ದೇವೆ, ದುಷ್ಟನೂ ಆಗಿರುವಂತ ಹಾಮಾನನ ಕುರಿತಾಗಿ ಅಲ್ಲಿ ನಾವು ನೋಡ್ತಾ ಇದ್ದೇವೆ. ಒಂದು ಬೀಜ ಉಳಿದ ಕಾರಣಕ್ಕಾಗಿ ಆ ಬೀಜದಿಂದ ಹೆಚ್ಚೆಚ್ಚಾಗಿ ಕೆಟ್ಟದ್ದು, ಕೆಟ್ಟದ್ರಿಂದ ಏನು ಬರುತ್ತೆ? ಕೆಟ್ಟದ್ದೇ ಬರುತ್ತೆ. ಅದಕ್ಕೆ ಕೆಟ್ಟದ್ದನ್ನು ನಾಶ ಮಾಡು ಅಂತೇಳಿ ದೇವರು ಹೇಳಿದ್ರೆ ನಾವು ನೋಡ್ತಾ ಇದ್ದೇವೆ, ದುಷ್ಟನು, ಭಯಂಕರವಾದಂಥ ಕುಯುಕ್ತಿ ಉಳ್ಳವನು ದೇವರನ್ನು ನಂಬಿದಂಥ ಮಕ್ಕಳ ಮೇಲೆ ಈ ಒಳಗೊಳಗೆ ರಹಸ್ಯವಾಗಿ ಏನಂತ ಹೇಳ್ತಾ ಇದ್ದೇವೆ, ಹುನ್ನಾರಗಳನ್ನ ಮಾಡಿದಂತ ವ್ಯಕ್ತಿ ಪ್ರಿಯರೇ. ಅವನ್ ಕುರಿತಾಗಿ ನಾವು ನೋಡ್ತಾ ಇದ್ದೇವೆ, ಯಾರಂತವನು? ಆ ಹಾಮಾನನು ಯಾವನಂತವನು? ಅಗಾಗ ವಂಶಸ್ಥನು, ಹಮ್ಮೆದಾತನ ಮಗನು ಎಂಬುದಾಗಿ ವಾಕ್ಯದಲ್ಲಿ ನಾವು ನೋಡ್ತಾ ಇರ್ತೀವಿ ಪ್ರಿಯರೇ. ಅಲ್ಲಲ್ಲಿ ಅದಕ್ಕಾಗಿ ಮುಂದೆ ಹಿಂಗಾಗುತ್ತೆ, ಅದಕ್ಕಾಗಿ ಸೌಲನೇ ನೀನು ನಾಶ ಮಾಡು ಅಂತೇಳಿ ಹೇಳಿದ್ರೆ ಈ ಸೌಲನ್ ಏನ್ ಮಾಡಿದಂತೆ? ಉಳಿಸಿದನು ಎಂಬುದಾಗಿ ವಾಕ್ಯದಲ್ಲಿ ನಾವು ನೋಡ್ತೇವೆ. ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ, ದೇವರ ಮಾತನ್ನ ತಳ್ಳಿಬಿಟ್ಟ ಕಾರಣಕ್ಕಾಗಿ, ದೇವರಿಂದ ದೂರ ಹೋದಂತ ಕಾರಣಕ್ಕಾಗಿ ಆತನ ಅರಸುತನ ಏನಾಯ್ತಂತೆ? ಆತನು ಕಳೆದುಕೊಳ್ಳಬೇಕಾಯ್ತು. ಹಲ್ಲೆಲೂಯಾ. ದೇವರನ್ನ ದೇವರ ಮಗಳು, ದೇವರ ಮಗನು ಎನ್ನುವಂತ ಮಹಾಬಿರುದನ್ನ ದೇವರನ್ನು ಕೊಟ್ಟಿದ್ದಾನೆ. ತನ್ನ ಸ್ವಂತ ಪ್ರಜೆ, ಮೀಸಲು ಜನಾಂಗ, ನಿಮ್ಮನ್ನ ದೇವರು ಯಾಜಕರು, ರಾಜವಂಶಸ್ಥರು ಎಂಬುದಾಗಿ ಕರೆದಿದ್ದಾನೆ. ಆ ಒಂದು ಅಧಿಕಾರವನ್ನು ನೀವೇನ್ ಮಾಡ್ಬಿಡ್ತೀರಾ? ಕಳೆದುಕೊಳ್ತೀರ. ಅದಕ್ಕಾಗಿ ಆಶೀರ್ವಾದದಲ್ಲಿ ನೀವು ಸ್ಥಿರವಾಗಿ ನೆಲೆಗೊಳ್ಳಬೇಕಾದ್ರೆ ದೇವರಲ್ಲಿ ನೀವು ಇರಬೇಕು. ದೇವರನ್ನ ಬಿಟ್ಟು ಹೋಗುವಂತ ಮನಸ್ಸು ನಿಮ್ಮಲ್ಲಿ ಯಾರಿಗೂ ಕೂಡ ಇರಬಾರದು. ಸೌಲನಾದರೂ ದೇವರ ಆತ್ಮವನ್ನು ಕಳೆದುಕೊಂಡ, ದುರಾತ್ಮ ಶಕ್ತಿಯಿಂದ ಪೀಡಿಸಲ್ಪಟ್ಟ, ದೇವರಿಗೆ ದುಃಖವನ್ನು ಉಂಟು ಮಾಡಿದ, ದೇವರು ಕೊಟ್ಟಂತ ಅರಸುತನ ಆಶೀರ್ವಾದವನ್ನ ಆತನು ಕಳೆದುಕೊಂಡ ಪ್ರಿಯರೇ. ನಾವು.